ಎಲ್ಲರಿಗೂ ನಮಸ್ಕಾರಗಳು. ಈಗ ಬಹಳ ಮಹತ್ವದವಾದ ಒಂದು ವಿಷಯವನ್ನು ನಿಮಗೆ ಹೇಳಬೇಕಾಗೈತೆ. ಈಗ ನಾವು ಎರಡು ಸಾವಿರದ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು ಮುಗಿಸಿ ಇಪ್ಪತ್ತಾರಕ್ಕೆ ಬಂದೇವೆ. ಹಿಂಗೆ ನಡೆದೇವು ನಾವು. ಈ ಹಾದಿ ಎಲ್ಲಿ ತನಕ ಹೋಗ್ತದ ನಮಗೂ ಗೊತ್ತಿಲ್ಲ, ಮುಂದೆ ಎಲ್ಲಿ ಮುಟ್ಟಿಸ್ತದ ಗೊತ್ತಿಲ್ಲ. ಹಂಗೆ ನಾವು ವಿಚಾರ ಮಾಡಲಾರ್ದೆ ಹೊಂಟೀವಿ. ಈಗ ಕೃಷಿ ತಜ್ಞರು, ಕೃಷಿಯಲ್ಲಿ ಅನುಭವವುಳ್ಳಂಥ ಹಿರಿಯರು ಅವರೆಲ್ಲ ಈಗ ಹೇಳಕತ್ಯಾರ, ಏನು ಸ್ವಲ್ಪ ನಿಲ್ಲಬೇಕು, ಸ್ವಲ್ಪ ನಿಂತು ವಿಚಾರ ಮಾಡಿ ಆಮೇಲೆ ಮುಂದುವರಿರಿ ಅಂತ ಅವರು ನಮಗೆ ಹೇಳಕತ್ಯಾರ. ಅದ್ರೊಳಗೆ ಆ ಮಾತಿನೊಳಗೆ ಬಹಳ ಸತ್ಯ ಅದ. ಯಾವಾಗ ಭೂಮಿಯಲ್ಲಿ ಯಂತ್ರಗಳು ಬಂದು, ಯಾವಾಗ ಇದು ಟ್ರ್ಯಾಕ್ಟರ್ ಬಂತು, ಯಾವಾಗ ಔಷಧಿಗಳು ಬಂದು ಹೊಲಕ್ಕೆ, ಅವತ್ತಿನಿಂದಲೇ ಈ ಆರೋಗ್ಯದ ಅವನತಿ ಶುರು ಆಯಿತು. ಎತ್ತುಗಳ ಸಂತತಿಯ ಅವನತಿ ಶುರುವಾಯಿತು. ರೈತರ ಸುಖ ಸಂತೋಷದ ಅವನತಿ ಶುರುವಾಯಿತು ಅವಾಗಿನಿಂದಲೇ. ಅಲ್ಲಿನಿಂದ ಸುಮಾರು ಮೂವತ್ತು ನಲವತ್ತು ವರ್ಷಗಳ ಕಾಲ ನಾವು ಇಲ್ಲಿ ತನಕ ನಡೆದು ಬಂದೇವಿ. ಮುಂದೆ ನಾವು ಹಿಂಗೇ ಹೋದೆವಂದ್ರೆ ಏನಾಗ್ತದ? ನಮ್ಮ ಆರೋಗ್ಯ ಕಳ್ಕೋತೀವಿ, ಆಯುಷ್ಯವನ್ನು ಕಳ್ಕೋತೀವಿ, ಭವಿಷ್ಯವನ್ನು ಕಳ್ಕೋತೀವಿ. ನಮ್ಮದಷ್ಟೇ ಅಲ್ಲ, ನಮ್ಮ ಮುಂದೆ ಬರುವಂತಹ ಮಕ್ಕಳು ಮೊಮ್ಮಕ್ಕಳ ಭವಿಷ್ಯವೂ ಹಾಳಾಗ್ತದೆ. ಇದು ಎಲ್ಲರೂ ಗಮನವಿಟ್ಟು ಕೇಳಬೇಕು ಮತ್ತು ವಿಚಾರ ಮಾಡುವಂಥ ವಿಷಯ ಇದು. ಸುಮಾರು ಐವತ್ತು ಅರವತ್ತು ವರ್ಷಗಳ ಹಿಂದೆ ಹೋದರೆ ಅದು ಒಂದು ಅದ್ಭುತವಾದ ಕಾಲ ಇತ್ತು. ನೀವು ಆಶ್ಚರ್ಯ ಪಡ್ತೀರಿ. ಅವಾಗ ಎತ್ತುಗಳ ಕೃಷಿ ಇತ್ತು, ಯಾವ ಕೆಮಿಕಲ್ಸುಗಳು ಅಲ್ಲಿ ಇರಲಿಲ್ಲ. ಮನೆಯಲ್ಲಿ ಎತ್ತುಗಳಿದ್ದು, ದನ ಇದ್ದು, ಆಕಳುಗಳಿದ್ದು, ಶುದ್ಧವಾದ ಹಾಲು ಸಿಗ್ತಿತ್ತು. ಎಲ್ಲರೂ ಸ ಪುಷ್ಟಿವಂತರಾಗಿದ್ದರು, ಆರೋಗ್ಯವಂತರಾಗಿದ್ದರು. ಕುಟುಂಬದಲ್ಲಿ ಸಂತೋಷ, ಶಾಂತಿ, ಸುಖ, ಸಮೃದ್ಧಿಯಾಗಿತ್ತು. ಮನೆ ತುಂಬ ಎಲ್ಲ ಧನ ಧಾನ್ಯಗಳಿದ್ದು, ಅಂತಹ ಒಂದು ಕಾಲಿತ್ತು. ನೀವು ಆಶ್ಚರ್ಯ ಪಡುವ ಪಡುವಂಥ ವಿಷಯ ಅಂದರೆ, ಅವಾಗ ಡಾಕ್ಟರ್ಗಳೇ ಪೇಷಂಟ್ಗಳನ್ನು ಹುಡುಕಾಡಲಿಕ್ಕೆ ಹಳ್ಳಿಗೆ ಬರ್ತಿದ್ದರು. ನೋಡ್ರಿ, ಅಂಥ ಕಾಲ ಇತ್ತು ಒಂದು. ಡಾಕ್ಟರ್ಗಳೇ ಬರ್ತಿದ್ರು ಪೇಷಂಟನ್ನು ಹುಡುಕಾಡಲಿಕ್ಕೆ. ಯಾವ ಪೇಷಂಟೇ ಸಿಗ್ತಿರ್ಲಿಲ್ಲ ಊರಲ್ಲಿ. ಅಷ್ಟು ಆರೋಗ್ಯ ಇತ್ತು ಊರಿನಲ್ಲಿ, ಕುಟುಂಬಗಳಲ್ಲಿ, ಮನೆಗಳಲ್ಲಿ. ಆರೋಗ್ಯವಂತ ಜನ ಕನಿಷ್ಠ ಅಂದರೂ ತೊಂಬತ್ತರ ಮೇಲೆ ಅವರು ಬದುಕ್ತಾ ಇದ್ದರು.
ಆಗಿನ ಕಾಲ ಅದು. ಅಂತಹ ಒಂದು ಕಾಲವನ್ನು ನಾವು ಕಳ್ಕೊಂಡಿವಿ. ಮತ್ತೆ ಅಂತಹ ಆರೋಗ್ಯವಂತ ಸಮಾಜವನ್ನು ನಿರ್ಮಾಣ ಮಾಡಬೇಕಾಯ್ತಂದ್ರೆ ಎತ್ತುಗಳ ಸಂಖ್ಯೆಯನ್ನು ಹೆಚ್ಚು ಮಾಡಬೇಕು, ಎತ್ತುಗಳಿಂದ ಕೃಷಿ ಆರಂಭ ಆಗಬೇಕು, ಮನೆ ಮನೆಯಲ್ಲಿ ಎತ್ತುಗಳು ಆಕಳುಗಳು ಮತ್ತೆ ಬರಬೇಕು. ಅಂದಾಗ ಮಾತ್ರ ಸುಖ ಶಾಂತಿ ಸಮೃದ್ಧಿ ರೈತನ ಮನೆಯಲ್ಲಿ ಉಂಟಾಗ್ತದೆ. ಅದಕ್ಕಾಗಿ ಈ ಕಾರ್ಯವನ್ನು ಜಾಗೃತಿಗೊಳಿಸಲು, ಈ ಕಾರ್ಯವನ್ನು ಮಾಡಲು, ಎಲ್ಲರಲ್ಲಿ ಒಂದು ಜಾಗೃತಿ ಮಾಡಲು ನಮ್ಮ ಕೃಷಿ ಅಧಿಕಾರಿಗಳಾದಂತಹ ಬಸವರಾಜ್ ಬಿರಾದಾರ್ ಅವರು ತಮ್ಮ ನೌಕರಿಗೆ ರಾಜೀನಾಮೆ ಕೊಟ್ಟು ಈಗ ಎರಡು ವರ್ಷಗಳಿಂದ ಅವರು ಇದೇ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ರೈತರ ಹಿಂದೆ ಅವರು ನಿಂತು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅಂತಹ ಒಂದು ಸಮಾಜವನ್ನು ಮತ್ತೆ ನಿರ್ಮಾಣ ಮಾಡಬೇಕು. ಇಂತಹ ಒಂದು ಅತ್ಯುತ್ತಮವಾದ ಸಂಕಲ್ಪದೊಂದಿಗೆ ಅವರು ಹೆಜ್ಜೆ ಹಾಕ್ತಾ ಇದ್ದಾರೆ. ಈಗ ಸುಮಾರು ಎರಡು ವರ್ಷಗಳಿಂದ ಹಳ್ಳಿ ಹಳ್ಳಿಗೆ ಹೋಗಿ ಜನ ಜಾಗೃತಿ ಮಾಡ್ತಾ ಇದ್ದಾರೆ, ಆ ರೈತರನ್ನು ಜಾಗೃತಿ ಮಾಡ್ತಾ ಇದ್ದಾರೆ. ಮನೆ ಮನೆಗೆ ಹೋಗಿ ಆ ರೀತಿಯಾದಂಥ ಒಂದು ಪ್ರಚಾರವನ್ನು ಅವರು ಮಾಡುತ್ತಾ ಬಂದಿದ್ದಾರೆ. ಅವರ ಹಿಂದೆ ಸಾಕಷ್ಟು ಜನ ಕೃಷಿ ಪದವೀಧರರು ಇದ್ದಾರೆ. ಎಲ್ಲರೂ ಕೂಡಿ ಇಂತಹ ಒಂದು ಮಹತ್ವದ ಕಾರ್ಯವನ್ನು ಅವರು ಮಾಡ್ತಾ ಇದ್ದಾರೆ. ಈಗ ನಾಳೆ ಬರುವ ಹದಿಮೂರನೇ ತಾರೀಕು, ಅಂದರೆ ಇದೇ ತಿಂಗಳು ಫೆಬ್ರವರಿ ಹದಿಮೂರನೇ ತಾರೀಕು ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಸಾಲೋಟಗಿ ಗ್ರಾಮದಲ್ಲಿ ಒಂದು ಬಹುದೊಡ್ಡ ಸಮಾವೇಶವನ್ನು ಆಯೋಜನೆ ಮಾಡಿದ್ದಾರೆ. ಇಂಡಿ ತ ಇಂಡಿಯಿಂದ ಅದು ಸುಮಾರು ಎಂಟು ಹತ್ತು ಕಿಲೋಮೀಟರ್ ದೂರ ಇದೆ ಸಾಲೋಟಗಿ ಗ್ರಾಮ. ಅಂಥಲ್ಲಿ ಎಲ್ಲರೂ ಕೂಡಿ ಒಂದು ಸಮಾವೇಶ ಮಾಡಿದ್ದಾರೆ. ಅಲ್ಲಿ ಸುಮಾರು ಒಂದು ನೂರ ಎಂಟು ಹಳ್ಳಿಗಳಿಂದ ರೈತರು ಬರ್ತಾರೋ. ಅಲ್ಲಿ ಇದೆಲ್ಲ ಚಿಂತನೆ ನಡೀತದ. ಶ್ರೀಗಳು ಬರ್ತಾರೋ, ಕೃಷಿ ತಜ್ಞರು, ಹಿರಿಯರು, ಕೃಷಿಯಲ್ಲಿ ಅನುಭವವುಳ್ಳಂಥ ವ್ಯಕ್ತಿಗಳೆಲ್ಲ ಅಲ್ಲಿ ಬರ್ತಾರೋ. ಅಲ್ಲಿ ಈ ಬಗ್ಗೆ ಚಿಂತನೆ ನಡೀತದ. ಯಾವ ರೀತಿ ಮುಂದಿನ ಹಾದಿಯನ್ನು ಯಾವ ರೀತಿಯಾಗಿ ನಾವು ಯೋಜಿಸಬೇಕು, ಯಾವ ಹಾದಿಯನ್ನು ಹಿಡಿದು ರೈತರು ಹೋಗಬೇಕು, ರೈತರಿಗಾಗಿ ಏನೇನು ಸೌಲಭ್ಯಗಳನ್ನು ನಾವು ಕಲ್ಪಿಸಬೇಕು, ಆರೋಗ್ಯವಂತ ಸಮಾಜವನ್ನು ಯಾವ ರೀತಿ ನಾವು ಮಾಡಬೇಕು ಅನ್ನುವಂತಹ ವಿಚಾರಗಳು ಅಲ್ಲಿ ಚರ್ಚೆಗೆ ಬರ್ತವೆ. ಅಲ್ಲಿ ಮುಂದೆ ಅದರ ನಿರ್ಣಯಗಳನ್ನು ತಗೊಳ್ತಾರೆ. ಆ ಸಮಾವೇಶಕ್ಕೆ ನಾನೂ ಬರ್ತೀನಿ, ನೀವು ಎಲ್ಲರೂ ಬರ್ರಿ. ಒಂದು ಕುತೂಹಲವಾದಂಥ ಒಂದು ಅದು ಸಮಾವೇಶದ ಯಾವ ರೀತಿಯಾಗಿ ಅವರು ನಿರ್ಣಯ ತಗೋತಾರೋ ಅದನ್ನು ನೋಡೋಣ. ಮುಂದೆ ಅವರೇ ಅಲ್ಲಿ ದಾರಿಯನ್ನು ಹುಡುಕ್ತಾರೋ, ಯಾವ ದಾರಿ ಹುಡುಕ್ತಾರೋ ಅದನ್ನು ನಾವೆಲ್ಲ ಹೋಗಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅದನ್ನು ತಿಳ್ಕೊಳ್ಳೋಣ. ಎಲ್ಲರಿಗೂ ನಮಸ್ಕಾರ.
ನಂದೀಶ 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 ದೇವಾ, ವೃಷಭಸ್ವರೂಪ ಮಹಾನಂದಿ ದೇವಾ. ನಂದೀಶ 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 ದೇವಾ, ವೃಷಭಸ್ವರೂಪ ಮಹಾನಂದಿ ದೇವಾ. ಕೈಲಾಸವಾಸಂ ಸರ್ವವಿಖ್ಯಾತಂ ಮಹಾ.